Hi hello friends, welcome back to our channel. ಸ್ನೇಹಿತರೆ, ಇದೀಗ ನೂರೆಂಟು ಕ್ಯಾಮ್ರಾಗಳು ಬಿಗ್ ಬಿ ಮನೆಯಲ್ಲಿದ್ದರೂ ಕೂಡ ಸ್ಪರ್ಧಿಗಳು ಹೊರಗಿನಿಂದ ಮೆಸೇಜ್ ಪಡಿತಿದ್ದಾರೆ ಅನ್ನುವಂತಹ ವಿಚಾರ ಕೇಳಿ ಬರ್ತಾ ಇದ್ದು, ಸುದೀಪ್ ಅವರು ಸೂಪರ್ ಸಂಡೇ ವಿತ್ ಸುದೀಪ ಕಾರ್ಯಕ್ರಮದಲ್ಲಿ ಸರಿಯಾಗಿಯೇ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಹಾಗಾದರೆ ಇವರಿಗೆ ಮೆಸೇಜ್ ಯಾವ ರೀತಿ ಬರ್ತಾ ಇದೆ, ಏನಾಗ್ತಿದೆ ಬಿಗ್ ಬಿ ಮನೆಯಲ್ಲಿ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನಿಮಗೂ ಕೂಡ ಈ ಬಾರಿಯ Big Boss ಇಷ್ಟ ಅನ್ನೋಂಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ವೀಕೆಂಡ್ ಎಪಿಸೋಡ್ಗೆ ಸ್ಪರ್ಧಿಗಳು ಬಟ್ಟೆಗಳನ್ನು ತೆಗೆದುಕೊಳ್ತಾರೆ. ಈ ಒಂದು ಬಟ್ಟೆಗಳು Big Boss ಮನೆಗೆ ಬರುವ ಮುನ್ನವೇ ಡಿಸೈನರ್ಗಳಿಗೆ ಪ್ರತಿ ವಾರವೂ ಕೂಡ ತಮಗೆ ಈ ರೀತಿಯ ಬಟ್ಟೆಯನ್ನೇ ಕಳಿಸಬೇಕು ಅಂತ ಸ್ಪರ್ಧಿಗಳು ಒಪ್ಪಂದ ಮಾಡ್ಕೊಂಡಿರ್ತಾರೆ. ಸೊ ಈ ಸ್ಪರ್ಧಿಗಳಿಗೆ ಡಿಸೈನರ್ ಮುಖಾಂತರ ಅಥವಾ ಕುಟುಂಬಸ್ಥರ ಮೂಲಕ ಬಟ್ಟೆಗಳು ಬರುತ್ತೆ. ಸೊ ಈ ಬಟ್ಟೆಗಳಿಂದಲೇ ಸ್ಪರ್ಧಿಗಳು ಮೆಸೇಜ್ ಪಡ್ಕೊಳ್ತಿದ್ದಾರೆ ಅನ್ನೋ ವಿಷಯವನ್ನು ಸ್ವತಃ ಸುದೀಪ್ ಅವರೇ ಸೂಪರ್ ಸಂಡೇ ಸಂಚಿಕೆ ಆರಂಭದಲ್ಲಿಯೇ ಹೇಳ್ತಾ ಸರಿಯಾಗಿ ಕ್ಲಾಸ್ ತೆಗೆದುಕೊಂಡಿದ್ದಾರೆ. Big Boss ಮನೆಯೊಳಗೆ ಹೋಗುವ ಪ್ರತಿಯೊಂದು ವಸ್ತುವನ್ನು ಕೂಡ ಪರಿಶೀಲನೆ ಮಾಡಿ ಕಳಿಸ್ತಾರೆ. ಹೀಗಾಗಿ ಸ್ಪರ್ಧಿಗಳಿಗೆ ಮೊಬೈಲ್ ಕೊಡಲ್ಲ, ಪೆನ್, ಗಡಿಯಾರ, ಪುಸ್ತಕ ಇದೆ, ಹೀಗೆ ಯಾವುದೇ ರೀತಿಯ ವಸ್ತುಗಳನ್ನು ಕೂಡ ತೆಗೆದುಕೊಂಡು ಹೋಗೋಂಗಿಲ್ಲ. ಆದರೂ ಕೂಡ ಸ್ಪರ್ಧಿಗಳಿಗೆ ವೀಕೆಂಡ್ ಸಂಚಿಕೆಗೆ ಒಂದು ಬರ್ತಿರ್ತಕ್ಕಂಥ ಬಟ್ಟೆಯ ಮೂಲಕ, ಬಟ್ಟೆಯ ಬಣ್ಣದ ಮೂಲಕ ಮೆಸೇಜ್ ಪಡಿತಿದ್ದಾರೆ ಅಂತ ಹೇಳಲಾಗ್ತಿದೆ. ಹಸಿರು ಬಂದರೆ ಸೇವ್, ಕೆಂಪು ಬಂದರೆ ಡೇಂಜರ್, ಈ ರೀತಿಯಾಗಿ ಸ್ಪರ್ಧಿಗಳಿಗೆ ಮೆಸೇಜನ್ನು ಅವರ ಕುಟುಂಬಸ್ಥರು, ಡಿಸೈನರ್ಗಳು ರವಾನಿಸ್ತಿದ್ದಾರೆ ಅಂತ ಹೇಳಲಾಗ್ತಿದೆ. ಸೊ ಕಾಕ್ರೋಚ್ ಸುಧಿ ಅವರು ಧರಿಸಿದ್ದ ಕೆಂಪು ಕಪ್ಪು ಬಣ್ಣದ ಸೂಟ್ ಬಗ್ಗೆ ಕೂಡ ಸುದೀಪ್ ಮಾತನಾಡಿದ್ದು, ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸೂರಜ್, ಧನುಷ್, ಅಶ್ವಿನಿ ಗೌಡ ಸೇರಿದಂತೆ ಇವರ ಸ್ಪರ್ಧಿಗಳ ಡಿಸೈನರ್ಗಳ ಬಗ್ಗೆ ಮಾತನಾಡಿರ್ತಕ್ಕಂಥ ಸುದೀಪ್ ಅವರು, ಇನ್ಮುಂದೆ ಈ ರೀತಿ ತಪ್ಪು ಆಗಬಾರ್ದು, ನೀವು ಇದೇ ರೀತಿ ತಪ್ಪು ಮಾಡಿದ್ರೆ ಖಂಡಿತವಾಗಿಯೂ ಮುಂದೆ ದಂಡ ತೆತ್ತಬೇಕಾಗುತ್ತೆ ಅನ್ನೋ ರೀತಿಯಲ್ಲಿ ಸರಿಯಾಗಿಯೇ ವಾರ್ನಿಂಗ್ ಕೊಟ್ಟಿದ್ದಾರೆ ಸ್ಪರ್ಧಿಗಳಿಗೆ ಹಾಗೂ ಡಿಸೈನರ್ಗಳಿಗೆ ಮತ್ತು ಅವರ ಕುಟುಂಬಸ್ಥರಿಗೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.